ಅಲ್ಲ, ಈ ಕೆಲಸದವ್ರಿ ನಿನ್ನೆರ ಹೇಳಿ ಬಂದಿನ ಒಂದಿಟ್ಟು ಜಲ್ದಿ ಬರವ, ಹುಂಚಿಕಾಯಿ ಹೊಡಿದಾದಂತ ಹೇಳ್ಕಿಸಿಂದ್ರ ಟೈಮ್ ನೋಡ ಹತ್ತಾಗಕ್ ಬಂದೈತಿ, ಇನ್ನಾದ್ರೂ ಒಬ್ಬಕಿನೂ ಬರಾಕತ್ತಿಲ್ಲಲ್ಲ. ಮತ್ತೆ ಕೂಲಿಯರ ಕೇಳ್ತಾರ, 300 ರೂಪಾಯಿ ಕೊಡ್ಬೇಕಂತ ಹುಂಚಿಕಾಯಿ ಹೊಡ್ಯಾಕ. ಯಾರು ಕೊಡ್ತಿರ್ಬೇಕು 300 ರೂಪಾಯಿ? ನಾ ಅಂದ್ರೆ 250 ರೂಪಾಯಿನೇ ಕೊಡಕಿ. ಏನೇ ಶಾರದಕ್ಕ, ಟೈಮ್ ಹತ್ತಾಗೈತಿ, ಯಾರು ಕೂಲಿಯವ್ರು ಬಂದೇ ಇಲ್ಲಲ್ಲ, ಯಾರಿಗೂ ಹೇಳಿಲ್ಲ ನೀನು? ನೋಡಾಗೀತ, ಟೈಮ್ ಹತ್ತಾಗಕ್ ಬಂದೈತಿ. ಸವಿತಾ ಪೂಜಾಗ್ ಬಾ ಅಂತ ಹೇಳಿನಿ, ಇನ್ನಾದ್ರೂ ಒಬ್ಬಕಿನೂ ಬಂದಿಲ್ಲ ನೋಡ. ಆ ಕವಿತಾ ಒಂದು ಹುಂಚಿಕಾಯಿ ಕೊಟ್ಟಾಗ 300 ರೂಪಾಯಿ ಪಗಾರ ಕೇಳಾಕತ್ತಾಳ. 250 ರೂಪಾಯಿ ಏನ್ ಕೂಲಿ? ಹುಂಚಿ ಹಣ್ಣು ಕುಟ್ಟಕ್ಕೆ ಎಲ್ಲರೂ ಇಟ್ಟೆ ಕೊಟ್ಟಾರ? ಹೂನಾಗೀತ, ಮ್ಯಾಲಿನ ಮನೆ ಗೌಡ್ರು ಅದಾರಲ್ಲ, ಅವರು ಮೊನ್ನೆ ಹುಂಚಿಕಾಯಿ ಕೊಟ್ಟಿದ್ರು, 250 ರೂಪಾಯಿ ಕೊಟ್ಟಿನ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನು 250 ರೂಪಾಯಿನೇ ಕೊಡ್ತೀನವ. ಆಯ್ತು ರೇ ಶಾರದಕ್ಕ, ಮಂದಿ ಎಟ್ ಕೊಡ್ತಾರ, ನೀನು ಹೊಟ್ಟೆ ಕೊಡ್ತೀ, ನಾವೇನ್ ಮಾಡಕ್ಕಾಕೈತಿ? ಬಾರ ಗೀತಾ, ಬಾ ಕುಂದ್ರ ಬಾ, ಹುಂಚಿಕಾಯಿ ಹೊಡಿ ಇನ್ನ. ಅಲ್ಲ ಗೀತಾ, ಆಕಿ ಕವಿತಾ ಅದಾಳಲ್ಲ, ಆಕಿಗೂ ನಿನ್ನೆ ಹುಂಚಿಕಾಯಿ ಹೊಡ್ಯಾಕ ಬಾ ಅಂತ ಹೇಳಕ್ ಹೋಗಿದ್ದೇವ. ಹ್ಞೂ ಶಾರದಕ್ಕ, 250 ರೂಪಾಯಿ ಹರ್ಕತೆಗೆ ಅವು ಕೊಡು, ನಾಳೆ ಬಂದು ಹುಂಚಿಕಾಯಿ ಹೊಡು ಕೊಡ್ತೀನಿ ಅಂತ ಹೇಳ್ಯಾಳ. ಇನ್ನಾದ್ರೂ ಬರಕ್ಕೆ ತಯಾರಿಲ್ಲ ನೋಡ. ಅದೇ ಏನ ಕೂಲಿಗೆ ಹೇಳಕ್ ಹೊಂಟಿರ್ತೀನಿ, ಪುರ್ಸತ್ತಿಲ್ದ ರೊಕ್ಕ ಇಸ್ಕೋತಾರ, ಬರೋದಾದ್ರೂ ಗೊತ್ತಾಗೋದಿಲ್ಲ ನೋಡವ್ರಿಗೆ. ಅಯ್ಯಯ್ಯ ಶಾರದಕ್ಕ, ಆಕಿಗೆ ಯಾಕೆ ಹೇಳಕ್ ಹೋಗಿದ್ದಿ? ಆಕೆ ಹುಂಚಿಕಾಯಿ ಹೊಡ್ಯಾಕೆಲ್ಲ ಬಿಡಕ್ಕೆಲ್ಲ, ಮಾತ್ನಾಗೆ ಮಾಡಿ ಮಾಡಿ ಹೋಗ್ಬಿಡ್ತಾಳೆ ಆಕಿ. ನಾನು ಹೋದ ವಾರ ಹೊಲ್ದಾಗ ಕಸ ತೆಗಿಯತ್ತಿದ್ದೇವಲ್ಲ, ಬಾ ಅಂತೇಳಿ ಹೇಳಕ್ ಹೋಗಿದ್ದೆ. ಇಲ್ಲ ಗೀತಾ, ಪಗಾರ ಕೊಡು, ಮತ್ತು ನಿನಗೆ ಬಂದು ಕಸ ತೆಗೆದು ಕೊಡ್ತೀನಿ ಅಂತ ಹೇಳಿದ್ಲು. ಮರ್ದಿನ ಬಾ ಅಂದ್ರೆ ಬರಲೇ ಇಲ್ಲ. ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಹಿಂಗೆ ಮುಂದೆ ಹಾಕೋತ ಹೋದ್ಲು. ಹೋಲ್ ಬಿಡೇವ, ನಾನು ರೊಕ್ಕಾರ ನನಗೆ ಹೊಳೆ ಕೊಡು ಅಂತಂದ್ರೆ, ಅಯ್ಯ ಗೀತಾ, ಕೆಲ್ಸಕ್ಕೆ ಹೋದಲ್ಲಿ ನಾ ಪಗಾರ ಕೊಟ್ಟಿಲ್ಲ, ಇವತ್ತು ಹೋಳಿ ನಾಳೆ ಹೋಳಿ ಅಂತ ಹೇಳ್ಕಿಸಂದ್ರೆ ಇನ್ನಾದ್ರೂ ರೊಕ್ಕನೇ ಕೊಟ್ಟಿಲ್ಲ. ಏ ನೀ ಯಾಕಿಗೆ ಕರ್ಯಾಕ್ ಹೋಗಿದ್ದಿ? ಆಹಾ, ಆ ಹಡಿಬಿಟ್ಟಿ ಬರ್ಲಿಕ್ಕಂದ್ರೆ ನೋಡಿ ಇಲ್ಲ. ಇವ ಸೀದಾ ಆಕಿನ ಮನೆಗೆ ಹೋಗಿ ಸೀದಾ ನಾನು ರೊಕ್ಕ ಕೊಡು ಅಂತ ಹೇಳಿ ಇಸ್ಕೊಂಡ್ ಬರ್ತೀನಿ. ಅಲ್ಲ, ನಿನ್ನೆ ಏನ ಹೇಳಕ್ ಹೋಗಿನಿ, ಹೇಳ ಪುರ್ಸತಿಲ್ಲ, ರೊಕ್ಕ ಇಸ್ಕೊಂಡ ಬರ್ಬೇಕಿಲ್ಲ ಇವತ್ತೆ? ನೀ ಏನ ಶಾರದಕ್ಕ, ಊರಾಗ ಯಾರು ಕೆಲಸದವರೇ ಇಲ್ಲ ಅನ್ನೋರ್ಗತ್ಲೆ ನೀ ಏನ ಅಕ್ಕಿ ಹೇಳಕ್ ಹೋಗಿಲ್ಲ? ಅಯ್ಯಯ್ಯ, ಕವಿತಾನೆ ಬಂದ್ ನೋಡಲಿ, ಬಾರ ಕವಿತಾ ಕಡಿ. ಅಲ್ಲ ಗೀತಾ, ಏಟ್ ಜಲ್ದಿ ಬಂದ್ ಕೂತಿಯಲ್ಲ ಹುಂಚಿಕಾಯಿ ಕುಟ್ಟಾಕ? ಇನ್ನ ಟೈಮ್ ಏನಾಗಿದ್ದಿಲ್ಲ. ಏನ ಇನ್ನ ಟೈಮ್ ಆಗಿಲ್ಲ ನಿನಗ? ಇಟ್ಟೇ ಜಲ್ದಿ ಬಂದಿ, ಸುಮ್ ಸಂಜೆಗೆ ಬಂದು ಬಿಡ್ಬೇಕಿಲ್ಲ, ಒಂದ್ 5 ನಿಮಿಷ ನಿಂತು ಹೋಗಿ ಬಿಡ್ತಿದ್ದಿ, ಪಗಾರ ಮುಡ್ದಂಗ ಆತಿತ್ತು. ಟೈಮ್ ಆಗಿಲ್ಲ ಟೈಮ್. ಹತ್ತಾಗೈತ್ ಟೈಮ್. ಏನ ಶಾರದಕ್ಕ, ಹತ್ತಾಗ್ಯದ? ಅಯ್ಯಪ್ಪ, ಏ ಈ ಮನಿ ಕೆಲ್ಸದಾಗ ಟೈಮ್ ಹೋಗಿದ್ದಾಗ ಗೊತ್ತಾಗೋದಿಲ್ಲ ನೋಡು. ನಾ ಏನ ಈಗ 9, 9:30 ಆಗೈತೆ ಅಂತ ಹೇಳಿ ಒಂದಿಟ್ಟು ಕೂತು ಬಂದೆ ನಾನು. ಹತ್ತಾಗಿದ್ ಗೊತ್ತಿಲ್ಲ ಬಿಡು ನನಗೆ. ಸಾಕ್ ಮಾಡವ ಸಾಕಿನ. ಇನ್ನು ಮಾತನಾಗೆ ಹೊತ್ತು ಮುಣಗಿಸ್ಬೇಡ. ಬಾ ಬಾ ಕುಂದ್ರ ಬಾ, ಇಲ್ಲಿ ಕೂತು ಹುಂಚಿಕಾಯಿ ಹೊಡಿ ಬಾ. ಅಲ್ಲ ಕವಿತಾ, ನಿನ್ನೆ ಜಲ್ದಿ ಬರ್ತೀನಿ ಅಂತ ಹೇಳಿ ಇನ್ನ ಈಗ ಹತ್ತಾಗ್ಯದ ಆತ್ ಕೇಳಾಕತ್ತಿ. 10:30 ಆಗಾಕ್ ಬಂದೈತಿ. ಬಾ ಬಾ ಕೂಡ್ ಬಾ, ಏನ್ ಸಾಕು. ಎಲ್ಲ ಹುಂಚಿಕಾಯಿ ಹೊಡ್ಕೊಂಡ್ ಬಂದ್ರೆ ಶಾರದಕ್ಕ, ಇಷ್ಟೇ ಆಗೈತೇನು? ಏ ಇಲ್ಲ ಕವಿತಾ, 3 ಚೀಲ ಆಗೈತಿ. ಗಾಡ್ಯಾಗ ಜಾಗ ಸಾಲಿಲ್ಲ ಅಂತ ಹೇಳಿ 2 ಚೀಲ ತಂದಾರ. ಅಲ್ಲೇ ಹೊಲ್ದಾಗ ಒಂದ್ ಗುಡಿಸ್ಲ ಹಾಕ್ಯಾವಲ್ಲ, ನಾಳೆ ಇನ್ನೊಂದ್ ಚೀಲ ಇಟ್ಟು ಬಂದಾನ. ನೀವು ಇದು ಹೊಡಿದ್ರಾಗ ಅದೊಂದ್ ಚೀಲ ತಗೊಂಡ್ ಬರ್ತಾನ. ಈ ಸಲ ಬಾರಿ ಹುಂಚಿ ಏನ್ ಬಂದೈತ್ ಬಿಡು ಶಾರದಕ್ಕ. ಏ ಕಾಯಿನ ನೋಡು, ಎಷ್ಟು ದಪ್ಪ ಅದಾವ. ಹ್ಞೂ ನೋಡ ಗೀತಾ, ಈ ಸರಿ ಚಲೋ ಬಂದೈತಿ. ಹೂ ಸರಿ ಇಟ್ಟೇನ್ ಹಾಕಿದ್ದಿಲ್ಲ, ಒಂದೇ ಚೀಲ ಆಗಿತ್ತ. ಈ ಸರಿ ಒಂದ್ 50 ಕಿಲೋ ಆತಿರ್ಬೇಕ. ಹುಂಚಿಕಾಯಿ ರೇಟ್ ಕೇಳಿ ಶಾರದಕ್ಕ, ಯಾರಾರ ತಗೊಂಡ್ ಹೋಗಿದ್ರೇನ್ ಮಾರಾಕ? ಅಯ್ಯಯ್ಯ, ಇನ್ನ ಯಾರು ತಗೊಂಡಿಲ್ಲ. ಅದೇ ಮ್ಯಾಲಿನ ಮನೆ ಗೌಡ್ರು ಹೋದ ವಾರ ಓಡಿಸಿದ್ರಂತ, ಇನ್ನ ಏನು ಅವರು ಸಂತಿ ತಗೊಂಡ್ ಹೋಗಿಲ್ಲ. ನೋಡ್ಬೇಕ, ಈ ವಾರ ಸಂತಿ ಶನಿವಾರ ಐತ್ಲ, ಹೋತಾರ ಏನ್ ಮಾಡ್ತಾರ. ಅವ್ರು ಮಾರಿದ್ಮ್ಯಾಗ ರೇಟ್ ಕೇಳ್ಬೇಕು ನೋಡು. ಅಲ್ಲ ಶಾರದಕ್ಕ, ನಿಮ್ಮ ಏಸಕೊಂಡ್ ಹುಂಚಿಕಾಯಿ ಗಿಡ ಅದಾವು, ಎಲ್ಲ ಗಿಡಗಳು ಒಮ್ಮೆ ಜಾಡಿಸಿ ಒಟ್ಟು ಹೊಡಿದು ಒಮ್ಮೆ ಹುಂಚಿಕಾಯಿ ಮಾರಕ್ ಹೋರಿ ಅಂದ್ರೆ ರೊಕ್ಕ ಕೈಗೆ ಹತ್ತೈತಿ. ನೀವೇನ್ ನೀವು ಎರಡು ಗಿಡ ಹೊಡಿತೀರಿ, ಒಡಿಸ್ತೀರಿ, ಅಟ್ಟೆ ಒಯ್ತೀರಿ, ರೊಕ್ಕ ಕೈಗೆ ಹತ್ತದಿಲ್ಲ ಏನಿಲ್ಲ. ಈ ಸರಿ ಓಟು ತಗೊಂಡು ಹೋಗು. ಹಂಗ ಮಾಡ್ಬೇಕು ನೋಡ್ಗೀತ. ಏ ಹೋದ್ ಸತ ಎಲ್ಲ ಮಾರಿದ್ 1 ರೂಪಾಯಿನ ಕೈಯಾಗಿಲ್ಲ, ಅವಾಗಿಂದ ಅವಾಗೆ ಖರ್ಚಾಗ್ಬಿಡ್ತಾವ. ಅದಕ್ಕೆ ಈ ಸತಿ ಎಲ್ಲ ಹುಂಚಿಕಾಯಿ ಒಮ್ಮೆ ಮಾರ್ಬೇಕಂತ ಮಾಡೇವ್ ನಾವು. ಸಾರ್ ಏನ್ ಮಾಡಿ ಶಾರದಕ್ಕ? ಒಂದಿಟ್ಟು ಹುಳಿ ಕಾಳು ಹಾಕಿ ಅದನ್ನೇ ಬಸ್ಸಾರಂಗ್ ಮಾಡೀನಿ. ಅಯ್ಯಯ್ಯಯ್ಯ, ನೀನು ಬಸ್ಸಾರೇ ಮಾಡಿಯಾ? ಏನಾರ ಬೇರೆ ಸಾಂಬಾರ್ ಮಾಡ್ಬೇಕಿಲ್ಲ ಶಾರದಕ್ಕ ನೀನು? ಯಾಕವ, ಏನಾಯ್ತ? ಅಯ್ಯ ಶಾರದಕ್ಕ, ನನ್ನ ಬಾಯಿ ಕೆಟ್ಟಂಗಾಗೈತಿ. ಅದಕ್ಕೆ ನಮ್ಮ ಮನ್ಯಾಗೂ ಬಸ್ಸಾರೇ ಮಾಡಿದ್ದೆ. ಮಧ್ಯಾಹ್ನ ಕೂಲಿ ಊಟಕ್ಕೆ ಇಲ್ಲೇ ಕೊಡ್ತೀಯಲ್ಲ ನೀನು, ಅದಕ್ಕೆ ಕೂಲಿದವ್ರಿಗೆ ಅತ್ತಿ ಹಾಕಿ ಚಿಕನ ಮಟನ ಮೀನ ಏನಾರ ತರಿಸಿ ಮಾಡಿರ್ತಿ ಅಂತ ಮಾಡಿದ್ದೆ. ನೀ ಏನ ಇದೇ ಮಾಡಿಟ್ಟಿಯಲ್ಲ. ಅಬ್ಬಬ್ಬಬ್ಬ, ಭಾರಿ ಐತಿ ಬಿಡು ನಿಂದು. ಇಲ್ಲೇನು ಕೂಲಿ ಮಾಡಕ್ ಬರ್ತಿ ಏನು ಊಟ ಮಾಡಕ್ ಬರ್ತಿ? ನಾವೇನ್ ಕೊಡ್ತೇವೆ ಅದು ತಿಂದು ಹೋಗ್ಬೇಕ. ಅದು ಮಾಡು ಇದು ಮಾಡು ಅಂದ್ರೆ ಯಾರು ಮಾಡ್ತಾರೆ? ಅಯ್ಯೋ ಶಾರದಕ್ಕ, ಕೂಲಿಯವ್ರು ಬರ್ತಾರ ಅಂದ್ರೆ ಮಾಡ್ಬೇಕವ. ಕೂಲಿನೇ ಮಾಡಿಸ್ಕೋತಿ, ಮಾಡ್ಕೊಡಕ್ ಬರುದಿಲ್ಲೇನ? ಹೌದು ಹೌದು, ನೀವು ಬರ್ತೀರಂತ ಹೇಳ್ಕೇಸಂದ್ರೆ ಚಿಕನ ಮಟನ ಮೀನ ಎಲ್ಲ ತಂದು ಮಾಡಿಡ್ತೀನಿ. ಏನ್ ಬಾರಿ ಮಾತಾಡಕತ್ತಿಯಲ್ಲ. ಅದೇ ನಿಮ್ಮ ಹೊಲಕ್ಕೆ ನೀ ಕೂಲಿ ಕರ್ಕೊಂಡು ಹೋಗಿರ್ತೀಯಲ್ಲ, ನೀ ಅವ್ರಿಗೆ ಹಿಂಗೆ ಮಾಡಿ ಹಾಕ್ತೀಯನ? ಅಯ್ಯೋ ಶಾರದಕ್ಕ, ನಾ ಎಲ್ಲಿದ್ ಮಾಡಿ ಹಾಕ್ಲಿ ಯವ್ವ, ಮನ್ಯಾಗಿನ ಮಾಡ್ಕೊಡ್ದ ರಗಡಾಗಿರ್ತೈತಿ. ಇನ್ನಿದೆಲ್ಲ ಎಲ್ಲಿದ್ ಮಾಡ್ಕೊಂಡು ಹೋಲಿ? ನೀ ಒಬ್ಬೇಕು ನೀ ಇರ್ತಿ, ಅದ್ರಾಗ ನಾವು ನಿನಗೆ ಗೆಳತಿಯರಲ್ಲ, ಅದಕ್ಕೆ ಮಾಡಿರ್ತಿ ಅಂತ ಕೇಳಿದೆ ಬಿಡು. ಅಟ್ಯಾಕ್ ಮಾತಾಡ್ತಿ, ಹೋಲ್ ಬಿಡು, ಅದೇ ತಿತ್ತೀನಿ. <laughs> ತಿನ್ನಬೇಕು, ಯಾರು ಪಗಾರ ತಿತ್ತೀನು? ನಿನ್ನ ಬಾಯಿ ಅಟ್ಟೆ ಕೆಟ್ಟಿತ್ತಂದ್ರ ಮೀನ ಗೀನ ತಂದು ಕೇಸಿಂದ್ರ ಮನ್ಯಾಗ ಮಾಡ್ಕೊಂಡು ತಿನ್ಬೇಕು. ಇಲ್ಲಿ ಕೂಲಿಗೆ ಬಂದಲ್ಲ ಅದು ಮಾಡಿದು ಮಾಡಂದ್ರ ಯಾರು ಮಾಡ್ತಿರ್ಬೇಕು ನಿನಗ? ಹೋಲ್ ಬಿಡು. ಮತ್ತೆ ಪೂಜಾಗೂ ಕರ್ಕೊಂಬ ಅಂತ ಹೇಳಿದ್ದೆ ಇಲ್ಲಿ ನಿನಗ, ಕರ್ಕೊಂಡ್ ಬರ್ಬೇಕಲ್ಲ ಆಕಿನ? ಅಯ್ಯಯ್ಯ ಶಾರದಕ್ಕ, ಆಕಿ ಎಲ್ಲಿ ಬರ್ತಾಳೆ? ಸಂಗಣ್ಯಾನ್ ಸಾಲ ತಕೊಂಡಾಳತ್ತ, ಅದೇನ ಇವತ್ತು ರೊಕ್ಕ ಕೊಡ್ತಾರತ್ತ, ಅದಕ್ಕೆ ಎಲ್ಲರೂ ಬ್ಯಾಂಕಿಗೆ ಹೋಗ್ಯಾರ ಅವರು, ಯಾರು ಇದ್ದಿದ್ದಿಲ್ಲ, ಅದಕ್ಕೆ ಬಂದಿಲ್ಲ ಅನಸ್ತೈತಿ. ಏನ ಆಕಿ ಮತ್ತೆ ಸಂಗಣ್ಯನ್ ಸಾಲ ತಕೊಳತ್ತಾಳ? ಹ್ಞೂ ನೋಡ ಗೀತಾ, ಮತ್ತೆ ಸಂಗಣ್ಯನ್ ಸಾಲ ತಕೊಳಕತ್ತಾಳೆ. ಇದ್ದಿದ್ದೇ ಕಟ್ಲಾರ್ದೆ ಒಂದು ಸೌಣ ಅಳ್ತಾಳ, ಮತ್ತೆ ಯಾರಾರ ಸಂಘ ಕೊಡ್ತೀರಂದ್ರೆ ಸಾಕು, ಪುಸುಕ್ಕ ತೋಡು ಸಂಘ ಸಾಲ ತೊಗೊಂಬಂದ ಬಿಡ್ತಾಳೆ. ಏ ಯವ್ವ, ನಮಗಂತ್ರ ಆಗುದಿಲ್ಲ ಯವ್ವ, ಅದೆಲ್ಲ ಹೆಂಗ್ ಕಟ್ಟುದು? <laughs> ನಿನಗೆ ಗೊತ್ತಿಲ್ಲೇನು? ಸಂಗಡಿಯನ್ ಸಾಲ ತೆಗೆದು ಮನ್ಯಾಗ ಏನಾರ ಸಾಮಾನು ತೊಗೊಂಬರೋದು, ಸಂಗಡಿಯನ್ ಸಾಲ ತೆಗೆದು ಮನ್ಯಾಗ ಏನಾರ ಸಾಮಾನು ತೊಗೊಂಬರೋದು, ಮಂದಿಗೆಲ್ಲ ತೋರ್ಕಿಗಿಟ್ಟಂಗೆ ಆಗೈತದ. ಹೋದ್ ಸತಿ ನೋಡಿ ಇಲ್ಲ, ಯಾರವ್ರ ಸಂಗಿನ ಸಾಲ ಏನ ಸೋಮವಾರ ಸಂಘ ಮಾಡಿದ್ರಲ್ಲ, ಅವ್ರು ಬಂದು ಕೇಸಂದ್ರ ಮನಿ ಮುಂದೆ ನಿಂತು ಹೆಂಗೆ ಬಾಯಿ ಮಾಡಾಕತ್ತಿದ್ರು. ಅಯ್ಯವ್ವ, ನಮಗಂತ್ರ ಹಂಗಾಗೋದಿಲ್ಲ ಯವ್ವ. ನೋಡಿ ಈಕಿನ ಮನ್ಯಾಗ ಈಗ ಸೋಫಾ ಆತ, ಟಿವಿ ಆತ, ಟೇಜರಿ ಆತ, ಅದು ಆತ, ಇದು ಆತ, ಎಲ್ಲ ಅದಾವು. ಅದ್ರ ಹೊರಗೆ ಸಾಲ ನೋಡಿಯ ಕಂಡಪಟಿ ಐತಿ. ಅಯ್ಯಪ್ಪೋ, ಸಾಲ ಮಾಡ್ಕೇಸಿಂದ್ರ ಯಾರು ಹೇಳಿದಾರ ಅದನ್ನ? ಹೂನಾಗೀತ, ಏನ ಮನ್ಯಾಗಿದ್ರೆ ತಿನ್ನಬೇಕು, ಇಲ್ಲ ಖಾರ ರೊಟ್ಟಿ ತಿಂದು ಸುಮ್ಮ ಕುಂದ್ರಬೇಕು. ನಮ್ಮ ಹಾಸಿಗೆಟ್ಟೆ ತಟ್ಟೆ ಕಾಲು ಚಾಚಬೇಕು. ನಾವು ಅದಕ್ಕೆ ಉದ್ದ ಚಾಚಕ್ ಹೋತೇವಂದ್ರೆ ಹಿಂಗ ಆತೈತಿ. <laughs> ಈಗೆಲ್ಲ ಅದಾವ ನೋಡಕತ್ತೈತೆ, ಒಂದಿಲ್ದ ಒಂದು ದಿನ ಎಲ್ಲ ತೊಗೊಂಡು ಹೊಕ್ಕಾರ. ಏ ನೀನು ಮತ್ತೆ ನೋಡ್ಕೇಸಿಂದ್ರೆ ಎಲ್ಲಾರ ಸಂಗನ್ಯಾಗ ಸರದ್ಗಿಲ್ಲ ತೊಗೊಂಡು ಏ ಯವ್ವ.
ಅಯ್ಯಯ್ಯವ್ವ, ಹಂಗ ನಾ ಅಂದ್ರೆ ಎಲ್ಲಿ ಸಾಲ ತಗೊಳ್ಳೋದಿಲ್ಲ ಯವ್ವ. ಏನ ನಾನೇ ಸಾಲದಂಗೆ ಕೊಡ್ತೀನಿ, ಯಾರ ಕಡೆನೂ ಸಾಲ ಇಸ್ಕೊಳ್ಳೋದಿಲ್ಲ ನಾನು. ಯಾರ್ದೆಲ್ಲ ಸಾಲ ತಗೊಂಡೆ ಅಂದ್ರೆ ಎದಿ ಮೇಲೆ ನಿತ್ತಂಗೆ ಆಕ್ಕೈತಿ ನನಗೆ. ಯಾವಾಗ ಕೊಡ್ಲಿ, ಯಾವಾಗ ಕೊಡ್ಲಿ, ಯಾವಾಗ ಕೊಡ್ಲಿ ಅಂತ ಹೇಳ್ಕಿಸಿಂದ್ರೆ ಇಲ್ಲೇವ ಇಲ್ಲ, ನಾ ಆಕಿ ನಂಗೆ ಎಲ್ಲಿ ಸಾಲ ತಗೊಳ್ಳೋದಿಲ್ಲ. ಇನ್ನ ನೀನೇ ತೋತಿರ್ತಿ. ಮತ್ತೆ ಕೇಳ್ಯಾರ ನಿನ್ನ ತಲೆ ಗಿಲಿ ತುಂಬಿಕೇಸಿಂದ್ರೆ ಅದು ತಗೋ ಇದು ತಗೋ ಅಂತ ತಲೆ ತುಂಬಿಸಿದ್ಲಂದ್ರೆ ಎಲ್ಲ ತಗೊಳಕ್ ಹೋಗ್ಬೇಡ ಮತ್ತೆ ನೀನು. ಇಲ್ಲವ ಇಲ್ಲ, ಮೊದಲೆಲ್ಲ ಹೇಳ್ತಿದ್ಲು, ನನಗೂ ತಗೋಬೇಕಂತ ಆಸೆ ಹುಡ್ತಿತ್ತು. ಈಗ ಆಕಿನ ಮನೆ ಮುಂದೆ ಬಂದು ಬಾಯಿ ಮಾಡ್ತಾರ ನೋಡು, ಅದು ನೋಡಿ ಕೇಸಿಂದ್ರ ಇಟ್ಟೆ ಸಾಕಣಂಗಾಗೈತವ. ನಾ ಏನೂ ತಗೊಳ್ಳೋದಿಲ್ಲ. ತಗೋಬೇಕ, ತಗೊಳ್ಳೋದು ಬೇಡ ಅನ್ನೋದಿಲ್ಲ, ಆದ್ರೆ ರೊಕ್ಕಿದ್ರೆ ತಗೋಬೇಕು, ಸಾಲ ಮಾಡಿ ತಗೋಬಾರ್ದೇವ. ಅದಕ್ಕೆ ನಿನಗೆ ಹೇಳಿದೆ. ಗೀತಾ, ನಿನ್ನ ಕಡೆಯಿಂದ ಒಂದು ಕೆಲಸ ಆಗ್ಬೇಕಿತ್ತಲ್ಲ. ಏನ ಶಾರದಕ್ಕ, ನನ್ನ ಕಡೆಯಿಂದ ಕೆಲಸ ಆಗ್ಬೇಕಾಗಿತ್ತ ಏನ? ಅಯ್ಯವ್ವ ಏನಿಲ್ಲ, ಒಂದಿಟ್ಟು ಹುಂಚಿಕಾಯಿ ಕೊಡ್ತೀನಿ, ಬೆಲ್ಲ ಅದೆಲ್ಲ ಕೊಡ್ತೀನಿ, ಒಂದಿಟ್ಟು ಹುಂಚಿಕಾಯಿ ಕುಟ್ಕೊಂಬಂದು ಕೊಡ್ತೀಯಾ? ಆಹಾ, ನೀ ಹೇಳಿದ್ರನ ಬಾಯಾಗ ನೀರು ಬರಕತ್ತು. ನೀನು ಹುಂಚಿಕಾಯಿ ನೋಡ್ಕೇಸಂದ್ರೆ ನನಗೆ ಅದೇ ನೆನಪಾಯ್ತು, ನಾನೇ ಕೇಳ್ಬೇಕಂದಿದೆ. ಶಾರದಕ್ಕ ಒಂದಿಟ್ಟು ಹುಂಚಿಕಾಯಿ ಕೊಡ, ಬೆಲ್ಲ ಬೆಳ್ಳುಳ್ಳಿ ಉಪ್ಪ ಎಲ್ಲ ಹಾಕಿ ಜಜ್ಕೊಂಬಂದು ನಿನಗೊಂದಿಟ್ಟು ಕೊಡ್ತೀನಿ, ನನಗೊಂದಿಟ್ಟು ಆಕೈತೆ ಅಂತ ಹೇಳ್ಕಿಸಿಂದ್ರೆ ಮತ್ತೆ ನೀ ಏನಾರ ಅಂತ ಹೇಳ್ಬಿಟ್ಟಿದ್ದೆ. ನಾ ಇಲ್ಲ ಅಂತೀನೇನ ಶಾರದಕ್ಕ, ಕೊಡು ಕೊಡು, ಒಂದಿಟ್ಟು ಜಾಸ್ತಿನೇ ಕೊಡು, ನನಗೊಂದಿಟ್ಟು ಆಗಂಗೆ. ಅಯ್ಯಯ್ಯವ್ವ, ನೀವಿಬ್ಬರೇ ತಿನ್ನೋರೇನು? ನನಗೂ ಒಂದಿಟ್ಟು ಕೊಡ್ರಿ. ನನಗೂ ಬೆಲ್ಲ ಹುಂಚಿಕಾಯಿ ಉಪ್ಪ ಬೆಳ್ಳುಳ್ಳಿ ಜೀರಿಗೆ ಏನು ಹಾಕಿ ಕುಟ್ಟಿರ್ತಾರೆ ನೋಡು, ಆಹಾ ಎಷ್ಟು ರುಚಿ ಹತ್ತೈತಿ. ನನಗೂ ಒಂದಿಟ್ಟು ಕೊಡ್ರಿ, ಭಾಳ ಏನು ಕೊಡಬೇಡ್ರಿ, ಒಂದೇ ಒಂದು ಚಮಚ ಆಗಟ್ಟಾರ ಕೊಡ್ರಿ. ಆಯ್ತು ತಗೋರಿಯವ, ಇದ್ರಾಗ ಏನೈತಿ, ಎಲ್ಲರೂ ತಿನ್ನೋದೇ ಐತಿ. ಗೀತಾ, ಇವತ್ತೊಂದಿಟ್ಟು ಬೇಷಾಗ ಒಯ್ದು ನಾಳೆ ಕುಟ್ಕೊಂಬಾರ. ಹ್ಞೂ ಶಾರದಕ್ಕ, ಆಯ್ತು ತಗೋ. ನಿಮಗೂ ಯಾರಿಗಾರು ಹುಂಚಿ ಹಣ್ಣು ಕೊಟ್ಟಿದ್ದು ಇಷ್ಟ ಆಗ್ತಿತ್ತಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.